ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರು ನಗರದಲ್ಲಿ ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಎರಡು ಸಾವಿರದ ಐದು ಆರರಿಂದ ನಡ್ಕೊಂಬಂಥದ್ದು. ನಾನು ಎರಡು ಸಾವಿರದ ಆರು ಏಳು ಮುಖ್ಯಮಂತ್ರಿ ಇದ್ದಾಗ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇತ್ತು. ಬಾಲು ಅವರು ಸಾರಿಗೆ ಸಚಿವರಿದ್ದರು, ತಮಿಳುನಾಡಿನ ಹಿರಿಯ ಸದಸ್ಯರು T R Balu T R Balu ಅವರು ಅವರ ಜೊತೆ ಚರ್ಚೆ ಮಾಡಿ ಅವರು ಹಣ ಕೊಡೋಕ್ಕೂ ತಯಾರಾಗಿದ್ದರು. ನಮ್ಮ ಕಾಲದಲ್ಲಿ ಟೆಂಡರ್ ನೋಟಿಫಿಕೇಶನ್ ಎಲ್ಲ ಮಾಡಿ ಎಲ್ಲ ಒಂದು ಲೆವೆಲ್ಗೆ ತಂದು ಆ ಕಾರ್ಯಕ್ರಮಕ್ಕೆ ಯೋಜನೆ ಜಾರಿಗೆ ತರೋದಕ್ಕೆ ಎರಡು ಸಾವಿರದ ಆರು ಏಳರಲ್ಲಿ ಹಲವಾರು ತೀರ್ಮಾನ ಮಾಡಿದೆ. ಇವತ್ತು ಹದಿನೇಳು ವರ್ಷ ಆಗಿದೆ. ಚರ್ಚೆ ಅಂತ ಅವತ್ತಿನ ಮೂರು ಸಾವಿರ ಕೋಟಿ ಪ್ರಾಜೆಕ್ಟು ಪಾಪ ನಮ್ಮ ಉಪಮುಖ್ಯಮಂತ್ರಿಗಳು ಕುಮಾರಸ್ವಾಮಿದು ಕೊಡುಗೆ ಏನು ಅಂತಾರೆ ಬೆಂಗಳೂರು ನಗರಕ್ಕೆ. ಓಪನ್ ಡಿಬೇಟ್ಗೂ ಪಾಪ ನನಗೆ ಆಹ್ವಾನ ಕೊಟ್ಟವ್ರೆ. ನಾನು ಅವ್ರ ಜೊತೆಲಿ ಓಪನ್ ಡಿಬೇಟ್ ಏನು ಮಾಡಲಿ? ಸರ್ಕಾರದ ದಾಖಲೆಗಳಿಲ್ವಾ? ತೆಗೆದು ನೋಡಕ್ಕೆ ಹೇಳಿ. ಸ್ವಲ್ಪ ದುಡ್ಡನ್ನ ಹಗಲು ರಾತ್ರಿ ಹೊಡೆಯೋದು ನಿಲ್ಲಿಸಿ, ರಾತ್ರಿ ಒಂದು ಗಂಟೆವರೆಗೂ ವ್ಯಾಪಾರ ಮಾಡ್ತಾರಲ್ಲ, ಆ ಕೆಲಸ ನಿಲ್ಲಿಸಿ ಸರ್ಕಾರದ ದಾಖಲೆ ತೆಗಿಯಕ್ಕೆ ಹೇಳಿ. ಎರಡು ಸಾವಿರದ ಆರು ಏಳು ಏಳು ಎಂಟು ಬೆಂಗಳೂರು ನಗರಕ್ಕೆ ಅವತ್ತಿನ B J P J D ಎಸ್ನ ಸಮ್ಮಿಶ್ರ ಸರ್ಕಾರದಲ್ಲಿ, ತೀರಾ ನಾನೇ ಮಾಡಿದೆ ಅಂತ ಹೇಳಲ್ಲ, ಸಮ್ಮಿಶ್ರ ಸರ್ಕಾರ ಅವರ ಬೆಂಬಲ ಕೊಟ್ಟಿದ್ದರಿಂದ ನನಗೊಂದು ಅವಕಾಶ ಸಿಕ್ಕಿತ್ತು. ಯಾವ ರೀತಿ ಕೆಲಸ ಮಾಡಿದ್ದೀವಿ ಅಂತಕ್ಕಂಥ ದಾಖಲೆಗಳಿದೆ. ಐವತ್ತೆಂಟು ರಸ್ತೆಗಳನ್ನು ಅಗಲೀಕರಣ ಮಾಡಿದ್ದೇನೆ ನಾನು ಮುಖ್ಯಮಂತ್ರಿ ಆದ ಇಪ್ಪತ್ತು ತಿಂಗಳಲ್ಲಿ. ಆ ಆ ಸಂದರ್ಭದಲ್ಲಿ ಇದೇ ಪುಟ್ಟನಹಳ್ಳಿ, ಇದೇ ಎಸ್ ಎಂ ಕೃಷ್ಣ ಅವ್ರ ಮುಖ್ಯಮಂತ್ರಿಗಳು, ಇವರು ಯು ಡಿ ಮಂತ್ರಿಗಳು ನಗರಾಭಿವೃದ್ಧಿ. ಆ ಕೆರೆ ಮುಚ್ಚಾಕಿ dollars colony, J P Nagar dollars colony ಮಾಡಿ ಎಲ್ಲ I A S ಆಫೀಸರ್ಗಳು, I P S ಆಫೀಸರ್ಗಳು, ರಾಜಕಾರಣಿಗಳಿಗೆ ಸೈಟ್ನ ಅಲಾಟ್ ಮಾಡಿದಾರಲ್ಲ. ಮೂರಡಿ ನೀರು ನಿಂತ್ಕೊಳ್ಳೋದು ಮನೆಗಳಿಗೆ. ಧರ್ಮಸಿಂಗ್ ಕಾಲದಲ್ಲಿ ನೋಡಿದ್ರಿ ನೀವು ಏನೇನಾಗಿತ್ತು ಅಂತ ಹೇಳಿ.
ನಂತರ ನಾನು ಮುಖ್ಯಮಂತ್ರಿಯಾಗಿ ಆ ಸ್ಥಳ ಪರಿಶೀಲನೆ ಮಾಡಿ ತೆಗೆದುಕೊಂಡಂಥ ನಿರ್ಧಾರ. ಇವತ್ತು ಆ ಜೆ ಪಿ ನಗರ ಆ ಡಾಲರ್ಸ್ ಕಾಲೋನಿಯಲ್ಲಿ ನೀರು ನಿಲ್ಲೋದಿಲ್ಲ. ಈಗ ಒಂದು ಶಾಶ್ವತವಾದಂಥ ಕೆಲಸ ಮಾಡೋದು. ಅವತ್ತು ಆ ಭಾಗದ ಜನ ಆ ಕೆಲಸ ಸಂಪೂರ್ಣಗೊಂಡ ಮೇಲೆ ನೀವು ಬರಲೇಬೇಕು ಅಂತೇಳಿ ಕರೆಸಿ ಹೆಲಿಕಾಪ್ಟರ್ ತರಿಸಿ ಪುಷ್ಪಾರ್ಚನೆ ಮಾಡ್ತಾರೆ. ಆ ಒಂದು ಕೆಲಸ ಶಾಶ್ವತವಾಗಿ ಮಾಡಿಕೊಟ್ಟಿದ್ದಕ್ಕೆ ಇದು ಕುಮಾರಸ್ವಾಮಿ ಕೊಟ್ಟಂಥ ಕೊಡುಗೆ. ಈ ಪುಣ್ಯಾತ್ಮ ಏನು ಗೊತ್ತಿವನಿಗೆ, ನಾನು ಏನು ಕಾರ್ಯಕ್ರಮ ಕೊಟ್ಟಿದ್ದೀನಿ ಅಂತ.